ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಟ್ರಂಪ್ ಅಣ್ಣನ ಕಡೆಯಿಂದ ಬಂದಿರುವಂತಹ ಒಂದೆರಡು ಮೂರು ನ್ಯೂಸ್ಗಳಿದಾವೆ, ಅದರ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ನಮ್ಮ ಆರ್ ಬಿ I ಇಂದ ಕೂಡ ಒಂದು ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಜೊತೆಗೆ ಇನ್ನು ಕೆಲವು ಷೇರುಗಳಿಗೆ ಸಂಬಂಧಪಟ್ಟಂತೆ ಕೂಡ ಕೆಲವೊಂದು ನ್ಯೂಸ್ಗಳಿದಾವೆ, ಅವುಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಆಸ್ ಯೂಶುವಲ್ ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡೋದಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಟ್ರಂಪ್ ಅಣ್ಣನ ನ್ಯೂಸ್ ಗಳನ್ನ ನೋಡ್ಕೊಂಡೆ ಮುಂದುವರಿಯೋಣ. ನೋಡಬಹುದು, How Trump's three point five percent remittance tax will affect U S based N R Is money flow to India. ಮೊನ್ನೆ ಒಂದು ನ್ಯೂಸ್ ಬಂದಿತ್ತು, ಅಮೆರಿಕದಲ್ಲಿ ಇರುವಂತ ಬೇರೆ ದೇಶಗಳ ಪ್ರಜೆಗಳು ಏನು ತಮ್ಮ ದೇಶಕ್ಕೆ ಅಥವಾ ತಮ್ಮ ಪೇರೆಂಟ್ಸ್ ಆಗ್ಬೋದು ಅಥವಾ ತಮ್ಮ ಮನೆಗೆ ಕಳಿಸುವಂತ ದುಡ್ಡೇನಿರುತ್ತೆ ಅದ್ರ ಮೇಲೆ ಫೈವ್ ಪರ್ಸೆಂಟ್ ಟ್ಯಾಕ್ಸ್ ಹಾಕುವಂತ ಪ್ರಪೋಸಲ್ ಅನ್ನ ಮಾಡಿದ್ದಾರೆ ಅಂತ. ಈಗ ಅದು ತ್ರೀ ಪಾಯಿಂಟ್ ಫೈವ್ ಪರ್ಸೆಂಟ್ ಅನ್ನುವಂತ ಸುದ್ದಿ ಬರ್ತಾ ಇದೆ. ಖಂಡಿತ ಇದು ಬೇರೆ ದೇಶಗಳಿಂದ ಅಮೆರಿಕಾಗೆ ಹೋಗಿ ಕೆಲಸ ಮಾಡೋರಿಗೆ ಒಂದು ಹೊರೆ ಅಂತಾನೆ ಹೇಳ್ಬೋದು. ರೆಮಿಟೆನ್ಸ್ ಟ್ಯಾಕ್ಸ್ ಅನ್ನ ತರ್ತಾ ಇರೋದು ಡೊನಾಲ್ಡ್ ಟ್ರಂಪ್ ಅವರು. ನೋಡಬಹುದು, Proposed legislation seeks levy a three point five percent remittance tax on funds transferred out of the U S by individuals who are not U S citizens or U S nationals. U S nationals ಅಲ್ಲದೆ ಇರೋರು, ಅಂದ್ರೆ ಅದು ಭಾರತದ ನಾಗರಿಕರಾಗಿರ್ಬೋದು ಅಥವಾ ಶ್ರೀಲಂಕಾ ಆಗಿರ್ಬೋದು ಅಥವಾ ಬೇರೆ ಯಾವುದೇ ದೇಶದ ಜನ ಅಮೆರಿಕದಲ್ಲಿ ಕೆಲಸ ಮಾಡ್ತಾ ಇದ್ದು ಅರ್ನ್ ಮಾಡ್ತಾ ಇದ್ರೆ ಅಂದ್ರೆ ಅವರು ಇಂಡಿಯಾಗೆ ಅಥವಾ ಅವರ ದೇಶಕ್ಕೆ ಹಣವನ್ನ ಕಳಿಸ್ಬೇಕಂದ್ರೆ ಅದ್ರ ಮೇಲೆ ಮೂರುವರೆ ಪರ್ಸೆಂಟ್ ಟ್ಯಾಕ್ಸ್ ಹಾಕುವಂತದ್ದು. ಇಲ್ಲಿ ಎಕ್ಸಾಂಪಲ್ ಅನ್ನು ಕೂಡ ಕೊಟ್ಟಿದ್ದಾರೆ ನೋಡಬಹುದು. ಇನ್ ಕೇಸ್ ಅವರು ಒನ್ ತೌಸಂಡ್ ಡಾಲರ್ ಇಂಡಿಯಾಗೆ ಕಳಿಸ್ಬೇಕು ಅಂತಂದ್ರೆ ಮೂವತ್ತೈದು ಡಾಲರ್ ಟ್ಯಾಕ್ಸ್ ಆಗಿ ಕಟ್ ಆಗುತ್ತೆ. ಒಂಬೈನೂರ ಅರವತ್ತೈದು ಡಾಲರ್ ಮಾತ್ರ ಇಂಡಿಯಾಗೆ ಬರುತ್ತೆ. ಮೂವತ್ತೈದು ಡಾಲರ್ ಹೊರೆ ಇದು ಜನರಿಗೆ ಬೀಳುತ್ತೆ ಈ ನಿರ್ಧಾರದಿಂದ. ಆದ್ರೆ ಇದು ಇನ್ನು ಫೈನಲ್ ಆಗಿಲ್ಲ, ಜಸ್ಟ್ ಪ್ರಪೋಸಲ್ ಅಷ್ಟೇ. ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಇದು ಜಾರಿಗೆ ಬರುತ್ತೆ ಅಂತ. ಇದು ಒಂದಷ್ಟು ಇಂಪ್ಯಾಕ್ಟ್ ಅನ್ನ ಖಂಡಿತ ಮಾಡುತ್ತೆ. ಎಸ್ಪೆಷಲಿ ನಮ್ಮ ಫಾರೆಕ್ಸ್ ರಿಸರ್ವ್ಸ್ ಮೇಲೂ ಕೂಡ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಯಾಕೆಂತಂದ್ರೆ ಅವರು ಹಣವನ್ನ ನಮ್ಗೆ ಕಳಿಸುವಾಗ ರುಪಿ ಬೈ ಮಾಡ್ತಾ ಇದ್ರು. ರುಪಿ ಬೈ ಮಾಡೋದ್ರಿಂದ ನಮ್ಗೆ ಅಡ್ವಾಂಟೇಜಸ್, ಯಾಕಂದ್ರೆ ರುಪಿ ಸ್ಟ್ರಾಂಗ್ ಆಗುತ್ತೆ. ಈಗ ಸಾವಿರ ಡಾಲರ್ ಕಳಿಸ್ತಾರೆ ಅಂದ್ರೆ ಮೂವತ್ತೈದು ಡಾಲರ್ ಲೆಸ್ ಆಗೋಗುತ್ತದೆ, ಮೂರುವರೆ ಪರ್ಸೆಂಟ್ ಅಂದ್ರೆ ಖಂಡಿತ ಒಂದಷ್ಟು ಲಾಸಸ್ ಅಂತ ಇದ್ದೇ ಇರುತ್ತೆ ಈ ವಿಚಾರದಲ್ಲಿ. ಇದು ಒಂದು ಸುದ್ದಿ ಆಯ್ತು. ಇನ್ನೊಂದು ಸುದ್ದಿಯನ್ನು ನಾವು ನೋಡೋದಾದ್ರೆ ನೋಡಬಹುದು, Manufacture iPhones in U S, not India. Trump turns up heat on Apple with twenty five percent tariff threat. ಏನು ಐಫೋನ್ ಮ್ಯಾನುಫ್ಯಾಕ್ಚರಿಂಗ್ ಅನ್ನ ಭಾರತದಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ, ಜೊತೆಗೆ ಇನ್ನು ಮಾಡುವಂತ ಗುರಿಗಳಿದ್ದಾವೆ. ಇದಕ್ಕೆ ಸಂಬಂಧಪಟ್ಟಂತೆ ಡೊನಾಲ್ಡ್ ಟ್ರಂಪ್ ಅವರು ವಾರ್ನಿಂಗ್ ಅನ್ನೇ ಕೊಡ್ತಾ ಇದ್ದಾರೆ ಆಪಲ್ಗೆ, ನೀವು ಯು ಎಸ್ ಅಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿ, ಇಲ್ಲ ಅಂದ್ರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಟ್ಯಾರಿಫ್ ಹಾಕ್ಸ್ಕೊಳಕ್ಕೆ ರೆಡಿ ಆಗಿ ಅಂತ ಡೈರೆಕ್ಟ್ ವಾರ್ನಿಂಗ್ ಅನ್ನೇ ಕೊಡ್ತಾ ಇದ್ದಾರೆ. ನೋಡ್ಬೋದು ಯಾಕೆ ಈ ರೀತಿ ಬದಲಾಗ್ತಿದೆ ಅಂತಂದ್ರೆ ಅವ್ರಿಗೆ ಮೇಜರ್ ಆಗಿ ಯು ಎಸ್ ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಅನ್ನ ಜಾಸ್ತಿ ಮಾಡಬೇಕು ಅನ್ನೋದು. ಅವರ ಎಲೆಕ್ಷನ್ ಕ್ಯಾಂಪೇನಿಂಗ್ ಅಲ್ಲೂ ಕೂಡ ಈ ಮಾತುಗಳನ್ನ ಹೇಳಿದ್ರು, ಯು ಎಸ್ ಜನರಿಗೆ ಕೆಲಸವನ್ನ ಕೊಡಬೇಕು ಅನ್ನೋದು. ಬಟ್ ಇಲ್ಲಿ ಐಫೋನ್ಸ್ ಅಥವಾ ಆಪಲ್ ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡುತ್ತಾ ಬಿಡುತ್ತೋ ಗೊತ್ತಿಲ್ಲ. ಈಗಾಗಲೇ ಅಲ್ಲೂ ಕೂಡ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ ಅನ್ನ ಸ್ಥಾಪನೆ ಮಾಡುವಂತ ನಿರ್ಧಾರವನ್ನ ಮಾಡಿದ್ದಾರೆ. ಜೊತೆಗೆ ಅದಕ್ಕೆ ಅನೌನ್ಸ್ಮೆಂಟ್ ಕೂಡ ಬಂದಿದೆ ಇನ್ವೆಸ್ಟ್ಮೆಂಟ್ ಗೆ ಸಂಬಂಧಪಟ್ಟಂತೆ. ಬಟ್ ಇಂಡಿಯಾದಲ್ಲೂ ಕೂಡ ಇವರು ಇನ್ವೆಸ್ಟ್ ಮಾಡ್ತಾ ಇದ್ದಾರೆ ಆಪಲ್ ಮ್ಯಾನುಫ್ಯಾಕ್ಚರಿಂಗ್ ಗೆ ಸಂಬಂಧಪಟ್ಟಂತೆ. ಇದನ್ನ ಡೈರೆಕ್ಟ್ ಆಗಿ ವಿರೋಧಿಸ್ತಿದ್ದಾರೆ ಡೊನಾಲ್ಡ್ ಟ್ರಂಪ್ ಅವರು. ಆಕ್ಚುಲಿ ಆಪಲ್ ಆಗ್ಲಿ ಅಥವಾ ಬೇರೆ ಯಾವುದೇ ಕಂಪನಿ ಆಗ್ಲಿ ಇಂಡಿಯಾ ಅಥವಾ ಚೈನಾನ ಯಾಕೆ ಆಯ್ಕೆ ಮಾಡ್ಕೊಳ್ತಾರೆ ಮ್ಯಾನುಫ್ಯಾಕ್ಚರಿಂಗ್ ಗೆ ಸಂಬಂಧಪಟ್ಟಂತೆ ಅಂದ್ರೆ ಕಾಸ್ಟ್ ಕಡಿಮೆ ಆಗುತ್ತೆ. ಈವನ್ ಟ್ವೆಂಟಿ ಫೈವ್ ಪರ್ಸೆಂಟ್ ಇವರು ಟ್ಯಾರಿಫ್ ಅನ್ನ ಹಾಕಿದ್ರು ಕೂಡ ಅದಕ್ಕಿಂತ ಕಡಿಮೆ ಕಾಸ್ಟ್ ಅಲ್ಲಿ ಇಂಡಿಯಾದಲ್ಲಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ ಆಪಲ್ ಅಥವಾ ಆಪಲ್ ನ ಐಫೋನ್. ಹಾಗಾಗಿನೇ ಅವರು ಬೇರೆ ದೇಶಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದು. ಇಲ್ಲಾಂದ್ರೆ ಸುಮ್ನೆ ಏನಕ್ಕೆ ಅಲ್ಲೆಲ್ಲಿಂದನೋ ಬಂದು ಇಲ್ಲಿ ಇನ್ವೆಸ್ಟ್ ಮಾಡಬೇಕು, ಇಲ್ಲಿನ ಜನರಿಗೆ ಕೆಲಸ ಕೊಡಬೇಕು, ಯಾರು ಸುಮ್ನೆ ಮಾಡೋದಿಲ್ಲ. ಅವ್ರಿಗೆ ಬೆನಿಫಿಟ್ ಇಲ್ಲ ಅಂತಂದ್ರೆ ಯಾರು ಮಾಡೋದಿಲ್ಲ. ಇದು ಸ್ವತಃ ಡೊನಾಲ್ಡ್ ಟ್ರಂಪ್ ಅವ್ರಿಗೂ ಗೊತ್ತಿದೆ, ಯಾಕಂದ್ರೆ ಅವರು ಒಬ್ಬ ಬಿಸ್ನೆಸ್ ಮ್ಯಾನ್. ಬಿಸ್ನೆಸ್ ಮ್ಯಾನ್ಗೆ ಎಲ್ಲಿ ಹೆಚ್ಚು ಲಾಭ ಇರುತ್ತೋ ಅದನ್ನೇ ಮಾಡೋದು. ಅದನ್ನೇ ಆಪಲ್ ಕೂಡ ಮಾಡ್ತಾ ಇದೆ. ಬಟ್ ಇವರು ಡೈರೆಕ್ಟ್ ಆಗಿ ಈ ರೀತಿಯ ವಾರ್ನಿಂಗ್ ಅನ್ನ ಕೊಡ್ತಾ ಇದಾರೆ. ನೋಡೋಣ. ನೋಡ್ಬೋದು, ತಮ್ಮ ಟ್ರೂತ್ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ ಇದನ್ನ ಹಾಕೊಂಡಿದ್ದಾರೆ. "I have long ago informed Tim Cook of Apple that I expect their iPhones that will be sold in the United States of America will be manufactured and built in the United States, not India or any place else." China ಆಗ್ಬೋದು ಅಥವಾ ಇಂಡಿಯಾ ಆಗ್ಬೋದು, ಬೇರೆ ಕಡೆಯಿಂದ ಮ್ಯಾನುಫ್ಯಾಕ್ಚರ್ ಮಾಡಿ ನೀವು ಅಮೆರಿಕದಲ್ಲಿ ಮಾರೋದಲ್ಲ, ಅಮೆರಿಕದಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡಿ ಅಮೆರಿಕದಲ್ಲಿ ಮಾರಬೇಕು ಅಂತ. ಇವೆಲ್ಲ ನಡೆಯೋದಿಲ್ಲ. ಈವನ್ ವಾರೆನ್ ಬಫೆಟ್ ಅವರು ಕೂಡ ಇತ್ತೀಚೆಗೆ ಇದ್ರ ಬಗ್ಗೆ ಮಾತಾಡಿದ್ರು ತಮ್ಮ ಆನ್ಯುವಲ್ ಜನರಲ್ ಮೀಟಿಂಗ್ ಅಲ್ಲಿ. ಟ್ಯಾರಿಫ್ ಅನ್ನ ಒಂದು ವೆಪನ್ ಆಗಿ ಬಳಸಬಾರ್ದು, ಅದು ನಡೆಯೋದಿಲ್ಲ. ನಾವು ಇಲ್ಲಿವರೆಗೂ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿದೀವಿ, ಬೇರೆ ದೇಶಗಳನ್ನ ಬಳಸ್ಕೊಂಡೇನ ಮುಂದೆ ಕೂಡ ಬೆಳಿತೀವಿ ಅನ್ನುವಂತ ಮಾತನ್ನ ಹೇಳಿದ್ರು. ಇವರು ಇದೇ ರೀತಿ ಮಾಡ್ತಾ ಹೋದ್ರೆ ಖಂಡಿತ ಬ್ಯಾಕ್ ಫೈರ್ ಆದೇ ಆಗತ್ತೆ, ಅದರಲ್ಲೇನ್ ಡೌಟ್ ಇಲ್ಲ. ಯಾಕೆಂತಂದ್ರೆ ದೇಶಗಳು ಬೇರೆ ಆಯ್ಕೆಗಳನ್ನ ಹುಡುಕೊಳ್ಳೇಬೇಕಾಗುತ್ತೆ. ನೋಡೋಣ ಇನ್ನು ಏನೆಲ್ಲ ಡೆವಲಪ್ಮೆಂಟ್ ಗಳು ಆಗುತ್ತವೆ ಅಂತ. ಇನ್ನು ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ನಿನ್ನೆ ಕೂಡ ಇದ್ರ ಬಗ್ಗೆ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಈ ಒಂದು ಸುದ್ದಿಯನ್ನ ನಾವೀಗಾಗಲೇ ನೋಡಿದ್ವಿ. ಬಟ್ ಈ ಸುದ್ದಿಯ ಕಾರಣಕ್ಕೆ ಇವತ್ತು ಕೆಲವು ಷೇರುಗಳಲ್ಲಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, Waaree Energies Premier shares slide up to eleven percent as U S peer stocks plunge post Trump tax bill. ನಿನ್ನೆ ರಾತ್ರಿಯ ವಿಡಿಯೋದಲ್ಲಿ ಟ್ಯಾಕ್ಸ್ ಬಿಲ್ ಅಪ್ರೂವ್ ಆಗಿರೋ ಬಗ್ಗೆ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಆ ಟ್ಯಾಕ್ಸ್ ಬಿಲ್ ಅಪ್ರೂವ್ ಆಗಿದ್ದು ಇವತ್ತು ನಮ್ಮ ಕೆಲವು ಷೇರುಗಳಲ್ಲಿ ನೆಗೆಟಿವ್ ರಿಯಾಕ್ಷನ್ ಬರ್ಲಿಕ್ಕೆ ಕಾರಣ ಆಗಿದೆ. ಯಾಕೆಂತಂದ್ರೆ ಈ ಕಂಪನೀಸ್ ಏನು ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡ್ತವೆ, ಅದೇ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವ ಅಮೆರಿಕದ ಷೇರುಗಳಲ್ಲಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಅದರ ಇಂಪ್ಯಾಕ್ಟ್ ನಮ್ಮ ಇಂಡಿಯನ್ ಷೇರುಗಳ ಮೇಲೂ ಕೂಡ ಆಗಿದೆ. ಹಾಗಾದ್ರೆ ಯಾಕೆ ಆಗಬೇಕು? ಅವರು ಏನೋ ಒಂದು ನಿರ್ಧಾರವನ್ನ ತಗೊಳ್ತಾರೆ, ಆ ಸ್ಟಾಕ್ ಗಳು ಬೀಳ್ತವೆ. ಬಟ್ ನಮ್ಮ ಸ್ಟಾಕ್ ಗಳು ಯಾಕೆ ಬೀಳ್ತವೆ? ಯೂಶುವಲಿ ಸ್ಟಾಕ್ ಗಳು ಯಾವಾಗ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ ಅಂದ್ರೆ, ಇನ್ ಕೇಸ್ ಆ ಕಂಪನಿಗೆ ಬರುವಂತ ರೆವಿನ್ಯೂ ಏನಿರುತ್ತೆ ಅದ್ರ ಮೇಲೆ ಇಂಪ್ಯಾಕ್ಟ್ ಮಾಡೋದಾದ್ರೆ, ಈ ಕಂಪನಿಗಳ ಬಿಸ್ನೆಸ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ ಅಂದ್ರೆ ಅಬ್ವಿಯಸ್ಲಿ ಅದರ ಇಂಪ್ಯಾಕ್ಟ್ ಪ್ರಾಫಿಟಬಿಲಿಟಿ ಮೇಲೆ ಆಗುತ್ತೆ. ಅಂತ ಸಂದರ್ಭದಲ್ಲಿ ಮಾತ್ರ ಈ ರೀತಿ ರಿಯಾಕ್ಷನ್ ಬರುತ್ತೆ. ಹಾಗಾದ್ರೆ ಈ ಬ್ಯೂಟಿಫುಲ್ ಟ್ಯಾಕ್ಸ್ ಬಿಲ್ ಅಲ್ಲಿ ಏನಿದೆ ಅಂತದ್ದು, ವಾರಿ ಎನರ್ಜೀಸ್ ಅಥವಾ ಪ್ರೀಮಿಯರ್ ಎನರ್ಜೀಸ್ ಸ್ಟಾಕ್ ಗಳು ಬೀಳುವಂತದ್ದು, ಆ ವಿಚಾರವನ್ನ ನಾವು ನೋಡೋಣ. ಅದಕ್ಕೆ ಮುಂಚೆ ನೋಡಬಹುದು, Shares of Premier Energies and Waaree Energies fell sharply on Friday, mirroring a steep sell-off in U S solar and clean energy stocks after U S House of Representatives passed a controversial tax bill backed by President Donald Trump. ನಿನ್ನೆ U S House of Representatives ಈ ಬಿಲ್ ಅನ್ನ ಪಾಸ್ ಮಾಡಿದ್ದಾರೆ. ಅದರಲ್ಲೂ ಕ್ಲೋಸ್ ಕಾಲ್ ಬಂದಿದೆ, ಇನ್ನೂರ ಹದಿನಾಲ್ಕು ಇನ್ನೂರ ಹದಿನೈದು. ಈವನ್ ಟ್ರಂಪ್ ಅವರ ಪಾರ್ಟಿ ರೆಪ್ರೆಸೆಂಟೇಟಿವ್ಸ್ ಕೂಡ ಕೆಲವರು ವಿರೋಧ ಮಾಡಿದ್ದಾರೆ ಈ ಬಿಲ್ ಅನ್ನ. ಇದು ಪಾಸ್ ಆಗಿದೆ. ಇನ್ನು ಸೆನೆಟ್ ಅಲ್ಲಿ ಪಾಸ್ ಆಗ್ಬೇಕು, ಆಮೇಲೆ ಇದು ಲಾ ಆಗುತ್ತೆ. ಬಹುಶಃ ಸೆನೆಟ್ ಅಲ್ಲೂ ಕೂಡ ಪಾಸ್ ಆಗ್ಬೋದು ಈ ಈಸಿಯಾಗಿ ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ನೋಡೋಣ, ಮೇ ಬಿ ಇನ್ನೊಂದೆರಡು ದಿನದಲ್ಲಿ ಅದು ಕೂಡ ಗೊತ್ತಾಗ್ಬೋದು. ಹಾಗಾದ್ರೆ ಇಲ್ಲಿ ಈ ಷೇರುಗಳಿಗೆ ನೆಗೆಟಿವ್ ಆಗುವಂತದ್ದು ಏನಿದೆ ಅದನ್ನ ನಾವು ನೋಡೋದಾದ್ರೆ ಇಲ್ಲಿ ನೋಡಬಹುದು, the sell off was triggered by a new tax bill that proposes rolling back key provisions of the Biden administration Inflation Reduction Act. ಅಂದ್ರೆ ಈ ಹಿಂದಿನ ಅಡ್ಮಿನಿಸ್ಟ್ರೇಷನ್ ಏನಿತ್ತು ಬಿಡೆನ್ ಗವರ್ನಮೆಂಟ್, ಅವರು ಕೆಲವೊಂದು ಪ್ರಾವಿಷನ್ಸ್ ಅನ್ನ ಕೊಟ್ಟಿದ್ರು. ಈ ನ್ಯೂ ಟ್ಯಾಕ್ಸ್ ಬಿಲ್ ಆ ಪ್ರಾವಿಷನ್ಸ್ ಅನ್ನ ತೆಗೆದಾಕ್ತಿದೆ. ಅದೇನ್ ಪ್ರಾವಿಷನ್ಸ್ ಅಂತ ನೋಡೋಣ. The legislation aims to eliminate several clean energy subsidies, including grants for reducing air pollution and greenhouse gas emissions, as well as incentives for purchasing electric heavy duty vehicles. ಅಂದ್ರೆ ಕ್ಲೀನ್ ಎನರ್ಜಿ ಸಬ್ಸಿಡೀಸ್ ಏನಿತ್ತು ಈ ಹಿಂದಿನ ಗವರ್ನಮೆಂಟ್ ಕೊಡ್ತಾ ಇದ್ದಿದ್ದು, ಅದು ಈ ಬಿಲ್ ಜಾರಿಗೆ ಬರೋ ಮೂಲಕ ಸ್ಟಾಪ್ ಆಗುತ್ತೆ. ಅದು ಕ್ಲೀನ್ ಎನರ್ಜಿ ಸಬ್ಸಿಡೀಸ್ ಆಗ್ಬೋದು, ಏರ್ ಪೊಲ್ಯೂಷನ್ ಹಾಗೂ ಗ್ರೀನ್ ಹೌಸ್ ಗ್ಯಾಸ್ ಎಮಿಷನ್ಸ್ ಅನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಕೊಡ್ತಿದ್ದಂತ ಇನ್ಸೆಂಟಿವ್ಸ್ ಇರಬಹುದು. ಎಲೆಕ್ಟ್ರಿಕ್ ಹೆವಿ ಡ್ಯೂಟಿ ವೆಹಿಕಲ್ಸ್ ಅನ್ನ ಪರ್ಚೇಸ್ ಮಾಡ್ಲಿಕ್ಕೂ ಕೂಡ ಸಬ್ಸಿಡೀಸ್ ಇರ್ತಾ ಇತ್ತು, ಅದೆಲ್ಲವೂ ಕೂಡ ಈಗ ಸ್ಟಾಪ್ ಆಗೋಗುತ್ತೆ. ನೋಡಬಹುದು, the thirty percent federal tax credit for taxpayers who install solar rooftop systems will also be abolished under the new bill. ಅಂದ್ರೆ ಯಾರು ಸೋಲಾರ್ ರೂಫ್ ಟಾಪ್ ಅನ್ನ ಅಳವಡಿಸ್ಕೊಳ್ತಾರೋ ಮನೆಗಳಿಗೆ, ಅವ್ರುಗಳಿಗೆ thirty percent federal tax credit ಸಿಗ್ತಾ ಇತ್ತು ಟ್ಯಾಕ್ಸ್ ಪೇಯರ್ಸ್ಗೆ. ಅದರಿಂದ ಅವ್ರಿಗೆ ಟ್ಯಾಕ್ಸ್ ಉಳಿತಾ ಇತ್ತು. ನಾವೀಗ ಸೋಲಾರ್ ರೂಫ್ ಟಾಪ್ ಅನ್ನ ಅಳವಡಿಸ್ಕೊಂಡಿದೀವಿ ಅಂದ್ರೆ ಟ್ಯಾಕ್ಸ್ ಕ್ರೆಡಿಟ್ ಸಿಗ್ತಾ ಇತ್ತು, ಅಲ್ಲಿ ಅವ್ರಿಗೆ ಲಾಭ ಆಗ್ತಾ ಇತ್ತು ಅಳವಡಿಸ್ಕೊಳ್ಳೋದ್ರಿಂದ. ಹಾಗಾಗಿ ಈಗ ಆ ಪ್ರಾವಿಷನ್ಸ್ ಏನಿತ್ತು ಅದನ್ನ ಹೊಸ ಬಿಲ್ ಅಲ್ಲಿ ತೆಗೆದು ಹಾಕಿದ್ದಾರೆ. ಇದು ಈ ಷೇರುಗಳಲ್ಲಿ ಡೌನ್ ಫಾಲ್ ಕಂಡು ಬರ್ಲಿಕ್ಕೆ ಕಾರಣ ಆಗ್ತಾ ಇದೆ. ಯಾಕೆ ಎಸ್ಪೆಷಲಿ ನಾವು ವಾರಿ ಎನರ್ಜೀಸ್ ಕೇಸಲ್ಲಿ ನೋಡಿದ್ರೆ ಕಂಪನಿಯ ರೆವಿನ್ಯೂನಲ್ಲಿ export sales fifty seven point six four percent ಇದೆ. ಅದರಲ್ಲಿ ನೋಡಬಹುದು United States, Canada, Italy, Hong Kong, Turkey, Vietnam ಎಲ್ಲ ಕಡೆನೂ ಕೂಡ ಇವರು ಸೇಲ್ ಮಾಡ್ತಾ ಇದ್ರು, ಅಂದ್ರೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ರು. ಅದರಲ್ಲಿ U S is their largest export market, accounting for fifty seven percent. ಅಂದ್ರೆ ಎಷ್ಟು ಎಕ್ಸ್ಪೋರ್ಟ್ ಮಾಡ್ತಾ ಇದ್ರಲ್ಲ ಅದರಲ್ಲಿ ಫಿಫ್ಟಿ ಸೆವೆನ್ ಪರ್ಸೆಂಟ್ ಅಮೆರಿಕಾಗೆ ಎಕ್ಸ್ಪೋರ್ಟ್ ಆಗ್ತಾ ಇತ್ತು ಸೋಲಾರ್ ಪಿ ವಿ ಮಾಡ್ಯೂಲ್ಸ್. ಅಲ್ಲಿ ಕೊಡ್ತಿದ್ದಂತ ಸಬ್ಸಿಡಿ ಸ್ಟಾಪ್ ಮಾಡ್ತಿದ್ದಾರೆ ಅಂತಂದ್ರೆ, ಜೊತೆಗೆ ಟ್ಯಾಕ್ಸ್ ಕ್ರೆಡಿಟ್ ಅನ್ನ ಸ್ಟಾಪ್ ಮಾಡ್ತಿದ್ದಾರೆ ಅಂತಂದ್ರೆ ಅಬ್ವಿಯಸ್ಲಿ ಜನ ಇಂಟ್ರೆಸ್ಟ್ ಅನ್ನ ತೋರಿಸೋದಿಲ್ಲ. ಎಷ್ಟು ದಿನ ನಮ್ಗೆ ಟ್ಯಾಕ್ಸ್ ಕ್ರೆಡಿಟ್ ಸಿಗುತ್ತೆ, ಸರ್ಕಾರ ಸಬ್ಸಿಡಿ ಕೊಡುತ್ತೆ ಅಂತ ರೂಫ್ ಟಾಪ್ ಸೋಲಾರ್ ಅನ್ನ ಹಾಕೊಳ್ಳೋದಾಗ್ಬೋದು ಅಥವಾ ಗ್ರೀನ್ ಎನರ್ಜಿ ಬಳಸೋದಕ್ಕೆ ಪ್ರಿಫರ್ ಮಾಡ್ತಾ ಇದ್ರು. ಈಗ ಸರ್ಕಾರದಿಂದ ಏನು ಬೆನಿಫಿಟ್ ಇಲ್ಲ ಅಂತಂದ್ರೆ ಅವ್ರು ಯಾಕೆ ತಲೆ ಕೆಡಿಸ್ಕೊಳ್ಬೇಕು ಅಲ್ವಾ? ಯೂಶುವಲಿ ಈ ರೀತಿ ಇರ್ತಾರೆ ಜನ. ಇದು ಈ ಷೇರುಗಳಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬರ್ಲಿಕ್ಕೆ ಇವತ್ತು ಮೇಜರ್ ಆಗಿ ಕಾರಣ ಆಗಿದೆ. ಒಟ್ಟಿನಲ್ಲಿ ಡೊನಾಲ್ಡ್ ಟ್ರಂಪ್ ಅವರ ಇಂಪ್ಯಾಕ್ಟ್ ಈ ರೀತಿ ಇಂಡಿವಿಜುವಲ್ ಸ್ಟಾಕ್ ಗಳ ಮೇಲೂ ಕೂಡ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಬೀಳ್ತಾ ಇದೆ. ನೋಡೋಣ ಇನ್ನು ಏನೆಲ್ಲ ಆಗುತ್ತೆ ಅಂತ. ಇದು ಟ್ಯಾಕ್ಸ್ ಬಿಲ್ ಇನ್ನು ಫೈನಲ್ ಅಪ್ರೂವಲ್ ಆಗಿಲ್ಲ, ಸೆನೆಟ್ ಅಲ್ಲಿ ಅಪ್ರೂವಲ್ ಆಗ್ಬೇಕು, ಬಟ್ ಆಗುವಂತ ಚಾನ್ಸಸ್ ಜಾಸ್ತಿ ಇದೆ. ನೋಡೋಣ, U S House of Representatives ಅಲ್ಲೇ ಇನ್ ಕೇಸ್ ಬಿದೋಗಿದ್ರೆ ಮುಂದುವರಿಯುವಂತ ಚಾನ್ಸಸ್ ಕಡಿಮೆ ಇರ್ತಾ ಇತ್ತು. ಬಹುಶಃ ಸೆನೆಟ್ ಅಲ್ಲಿ ಪಾಸ್ ಆಗುವಂತ ಚಾನ್ಸಸ್ ಇದೆ, ನೋಡೋಣ. ಇನ್ನು ನೆಕ್ಸ್ಟ್ ಸುದ್ದಿಗೆ ನಾವು ಬರೋದಾದ್ರೆ ಇಂಡಿಯನ್ ರುಪಿ. ಇಂಡಿಯನ್ ರುಪಿ ನೋಡಬಹುದು ಇವತ್ತು ಒಳ್ಳೆ ಪ್ರಮಾಣದ ಅಪ್ರಿಶಿಯೇಟ್ ಆಗಿದೆ. ನೋಡಬಹುದು, logs biggest single day gain over two years at close. ಕಳೆದ ಎರಡು ವರ್ಷಗಳಲ್ಲಿ ಬಿಗ್ಗೆಸ್ಟ್ ಗೇನ್ ಅನ್ನ ಪಡ್ಕೊಂಡಿದೆ ಒಂದು ದಿನದಲ್ಲಿ. ಡಾಲರ್ ಎದುರುಗಡೆ ರುಪಿ ಸ್ಟ್ರಾಂಗ್ ಆಗೋದು ಖಂಡಿತ ನಮಗೆ ಬಿಗ್ ಪಾಸಿಟಿವ್ ಆಗುತ್ತೆ. ನೋಡೋಣ, almost eighty five eighty six range ಅಲ್ಲಿ ಓಡಾಡ್ತಾ ಇದೆ ರುಪಿ. ನೆಕ್ಸ್ಟ್ ಆರ್ ಬಿ I ಇಂದ ಒಂದು ಸುದ್ದಿ ಬಂದಿದೆ ಇವತ್ತು.
ನೋಡಬಹುದು, R B I dividend. Dividend ಗೆ ಸಂಬಂಧಪಟ್ಟಂತೆ ಬಿಗ್ ನ್ಯೂಸ್ ಅಂತಾನೆ ಹೇಳ್ಬೋದು ಸರ್ಕಾರಕ್ಕೆ ಇದು. ಯಾಕೆಂತ ನೋಡಬಹುದು, Malhotra and Co announce rupees two point six nine lakh crore surplus for Modi government. R B I government ಗೆ ಎರಡು ಪಾಯಿಂಟ್ ಆರು ಒಂಬತ್ತು ಲಕ್ಷ ಕೋಟಿಯನ್ನ ಡಿವಿಡೆಂಡ್ ಪೇ ಮಾಡ್ತಾ ಇದೆ. ಬಿಗ್ ಬೂಸ್ಟ್ ಅಂತಾನೆ ಹೇಳ್ಬೋದು ಸರ್ಕಾರಕ್ಕೆ ಇದು. Friday approved a whopping dividend of rupees two point six nine lakh crore for F Y twenty five to the centre as against two point one lakh crore in F Y twenty four. ಕಳೆದ ವರ್ಷ ಎರಡು ಪಾಯಿಂಟ್ ಒಂದು ಲಕ್ಷ ಕೋಟಿ ಬಂದಿತ್ತು. ಈಗ ಎರಡು ಪಾಯಿಂಟ್ ಆರು ಒಂಬತ್ತು ಲಕ್ಷ ಕೋಟಿಯನ್ನ ಸರ್ಕಾರ, ಸಾರಿ, ಆರ್ ಬಿ I announce ಮಾಡಿದೆ. ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂತಂದ್ರೆ ಸರ್ಕಾರ ಫಿಸ್ಕಲ್ ಡಿಫಿಸಿಟ್ ನ ಫೋರ್ ಪಾಯಿಂಟ್ ಫೋರ್ ಪರ್ಸೆಂಟ್ ಹಾಕೊಂಡಿತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ. ಇದನ್ನ ಅಚೀವ್ ಮಾಡೋ ನಿಟ್ಟಿನಲ್ಲಿ ಈ ಡಿವಿಡೆಂಡ್ ಬಿಗ್ ರೋಲ್ ಅನ್ನ ಪ್ಲೇ ಮಾಡುತ್ತೆ. ಡೆಫಿಸಿಟ್ ಅನ್ನ ಕಡಿಮೆ ಮಾಡುತ್ತೆ. ಸರ್ಕಾರಕ್ಕೆ ಇನ್ಫ್ರಾ ಪ್ರಾಜೆಕ್ಟ್ಸ್ ಆಗ್ಬೋದು, ಡಿಫೆನ್ಸ್ ಆಗ್ಬೋದು ಅಥವಾ ಬೇರೆ ಯಾವುದೇ ಇನ್ವೆಸ್ಟ್ಮೆಂಟ್ ಆಗ್ಬೋದು, ಬಿಗ್ ಬೂಸ್ಟ್ ಈ ಮೂಲಕ ಸಿಗ್ತಾ ಇದೆ ಅಂತಾನೆ ಹೇಳ್ಬೋದು. ನೋಡಬಹುದು, ಇತ್ತೀಚಿನ ವರ್ಷಗಳಲ್ಲಿ ಯಾವ ರೀತಿ ಡಿವಿಡೆಂಡ್ ಪೇ ಮಾಡಿದೆ ಅಂತ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏಯ್ಟಿ ಸೆವೆನ್ ತೌಸಂಡ್ ಕ್ರೋರ್ಸ್, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡ್ ಲಕ್ಷದ ಹತ್ತು ಸಾವಿರ ಕೋಟಿ, ಈಗ ಎರಡ್ ಲಕ್ಷದ ಅರವತ್ತೆಂಟು ಸಾವಿರ ಕೋಟಿ ಅನೌನ್ಸ್ ಮಾಡಿದೆ. ಹಾಗೆ ನೋಡಬಹುದು, This surplus pay out is driven by robust gross dollar sales, higher foreign exchange gains and steady increases in interest income. Notably, the R B I was a top seller of foreign exchange reserves January among other Asian central banks. Various activities ಇಂದ ಬಂದಿರುವಂತ ಒಟ್ಟಿನಲ್ಲಿ ಸರ್ಕಾರ ಬಿಗ್ ಬೂಸ್ಟ್ ಅನ್ನ ಆರ್ ಬಿ I ಕೊಟ್ಟಿದೆ ಅಂತ ಹೇಳ್ಬೋದು ಈ ಮೂಲಕ. ಇನ್ನು ಕೋವಿಡ್ ನೈನ್ಟೀನ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿಗಳು ಬರ್ತಾ ಇದೆ, ನೋಡಬಹುದು. Covid cases rising in India. Mumbai reports nearly hundred infections. Gurgaon, Chennai and Pune increase preparedness. ಮುಂಬೈಲಿ ಸುಮಾರು ನೂರಕ್ಕಿಂತ ಹೆಚ್ಚು ಕೇಸ್ಗಳು ಪತ್ತೆ ಆಗಿದ್ದಾವೆ. ಸ್ಲೈಟ್ಲಿ ಇನ್ಕ್ರೀಸ್ ಆಗ್ತಾ ಇದೆ ಕೋವಿಡ್ ಕೇಸಸ್. ನೋಡೋಣ, ಇದು ವರಿಸಮ್ಮ ಅಥವಾ ಅಲ್ವಾ, ಮೇ ಬಿ ಇನ್ನೊಂದಷ್ಟು ದಿನದಲ್ಲಿ ಗೊತ್ತಾಗುತ್ತೆ. ಇನ್ನು ಎನ್ ಎಸ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ಆಕ್ಚುಲಿ ಲಾಸ್ಟ್ ವೀಕ್ ಬಂದಿತ್ತು. Over one lakh investors in unlisted N S E. N S E stock unlisted company, ಇನ್ನು ಲಿಸ್ಟ್ ಆಗಿಲ್ಲ. ಬಟ್ ಪ್ರೀ ಲಿಸ್ಟಿಂಗ್ ಗೆ ತುಂಬಾ ಜನ ಇನ್ವೆಸ್ಟರ್ಸ್ ಇಂಟ್ರೆಸ್ಟ್ ಅನ್ನ ತೋರಿಸ್ತಿದ್ದಾರೆ. ಮೋರ್ ದನ್ ಒಂದು ಲಕ್ಷ ಜನ ಈಗಾಗಲೇ ಎನ್ ಎಸ್ ಇ ಶೇರ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಅನ್ಲಿಸ್ಟೆಡ್ ಸ್ಪೇಸ್ ಅಲ್ಲಿ. ಬಹುಶಃ ಮುಂದಿನ ದಿನಗಳಲ್ಲಿ I P O ಬರ್ಬೋದು ಅನ್ನೋಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ನೋಡೋಣ, ಇನ್ನು ಟೈಮ್ ಲೈನ್ ಅಂತೂ ಗೊತ್ತಿಲ್ಲ ಯಾವಾಗ ಬರುತ್ತೆ ಅಂತ. ತುಂಬಾ ದಿನದಿಂದ ಎಕ್ಸ್ಪೆಕ್ಟೇಷನ್ಸ್ ಇದೆ. ಬಟ್ I P O ಬರುವಂತ ದಿನಗಳು ಹತ್ರ ಆಗ್ತಾ ಇದೆ ಅನ್ನಿಸ್ತಾ ಇದೆ ಸದ್ಯದ ಬೆಳವಣಿಗೆಗಳನ್ನ ನೋಡಿದ್ರೆ. ನಂತರ ಟಿ ಡಿ ಪವರ್ ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ, ನೋಡಬಹುದು. ಗೋಲ್ಡ್ಮನ್ ಸಾಚಸ್ ಸುಮಾರು ಐವತ್ತು ಕೋಟಿ ವರ್ತ್ ಆಫ್ ಶೇರ್ಸ್ ಅನ್ನ ಬ್ಲಾಕ್ ಡೀಲ್ ಮೂಲಕ ಬೈ ಮಾಡಿದ್ದಾರೆ ಅನ್ನೋ ಸುದ್ದಿ ಬಂದಿದೆ ನಿನ್ನೆ. ಅಂದ್ರೆ ಗೋಲ್ಡ್ಮನ್ ಸಾಚಸ್ ಅವರು ಐವತ್ತು ಕೋಟಿಯನ್ನ ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ, ಬ್ಲಾಕ್ ಡೀಲ್ ನ ಮೂಲಕ ಸ್ಟೇಕ್ ಅನ್ನ ತಗೊಂಡಿದ್ದಾರೆ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.